ಇವಾಗಿನ 10th batch ಅಂದ್ರೆ ನಮ್ ಸೀನಿಯರ್ಸ್.
ಈಗ ಎಕ್ಸಾಮ್ ಹತ್ರ ಬಂದಿದೆ, ಅವ್ರ ಬಗ್ಗೆ ನಮ್ ಟೀಚರ್ಸ್ ಏನ್ ಮಾತಾಡ್ತಾರೆ ಬನ್ನಿ ನೋಡೋಣ.
ಸರ್, ಟೆಂತ್ ಬಗ್ಗೆ ನಿಮ್ಮ ಒಪಿನಿಯನ್?
ಏ, ಟೆಂತ? ಅಯ್ಯೋ ಅಮ್ಮ, ಭಾರಿ ವರ್ಸ್ಟ್ ಬ್ಯಾಚ್ ಕಣ ತಾಯಿ.
ಟೆಂತ್ ಅವ್ರ ಬಗ್ಗೆನಾ? ನಾನು ಏನೂ ಮಾತಾಡಲ್ಲ ಸರಿ, ಏನೂ ಮಾತಾಡಲ್ಲ.
ಏನು ಟೆಂತ್ ಅವ್ರ ಬಗ್ಗೆ ಒಪಿನಿಯನ್? ಅಯ್ಯೋ, ಸಾಕಾಗೋಗಿದೆ.
10th standard students teachers ಇಲ್ಲ ಅಂದ್ರೆ ಮಂಗಳವಾರ ಸಂಜೆ ಗಲಾಟೆ ಆಗಲ್ಲ, ಅಷ್ಟು ಗಲಾಟೆ ಮಾಡ್ತಾರೆ.
ಸರ್, ಟೆಂತ್ ಬಗ್ಗೆ ನಿಮ್ಮ ಒಪಿನಿಯನ್?
ಈಗಿನ ಟೆಂತ್ ಮಕ್ಕಳು ಏನ್ ಕ್ರಾಫ್ಟ್ ಮಾಡ್ತಾರ್ರಿ? ಡಯಾಗ್ರಾಮ್ ಹಾಕಕ್ಕೂ ಬರಲ್ಲ, ಇಂಡಿಯಾ ಮ್ಯಾಪ್ ಹಾಕಕ್ಕೂ ಬರೋದಿಲ್ಲ.
ಸರ್, ಈ ವರ್ಷ 10th batch hair cut ಸರಿಗೆ ಮಾಡಿಸ್ಲೇ ಇಲ್ಲ.
ಮೇಷ್ಟ್ರು ಬೇಗ ಸ್ಕೂಲಿಗೆ ಬಂದ್ರು ಮಕ್ಕಳು ಬೇಗ ಬರ್ತಿರ್ಲಿಲ್ಲ.
ಈ ವರ್ಷ ಸರಿಯಾಗಿ ಯೂನಿಫಾರ್ಮೇ ಹಾಕೊಂಬಂದಿಲ್ಲ.
ಏನು ಫೆಸಿಲಿಟಿ ಕೊಟ್ಟರು ಉಪಯೋಗ
ಸರಿಗೆ ಉಪಯೋಗಿಸ್ಕೊಳ್ಳೇ ಇಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ನಮ್ಮ SLC ಹುಡುಗ್ರ ದೇವ್ರಂತ ಕಳ್ರು, ಉಡಾಳ್ರ ಕಣಮ್ಮರು.
ಸರ್, ಟೆಂತ್ ಬಗ್ಗೆ ನಿಮ್ಮ ಒಪಿನಿಯನ್?
ನಮ್ಮ 10th standard ಮಕ್ಕಳ ಈ ಬಯೋಲಾಜಿನಲ್ಲಿ ಬರೋ ಅಮೀಬಾಗಳಿದ್ದಂಗೆ ಅವರು ಒಂದತ್ರ ಕೂರಲ್ಲ, ಒಂದತ್ರ ನಿಂತ್ಕೊಳ್ಳಲ್ಲ.
ಒಪಿನಿಯನ್?
रुको जरा, सबर करो.
A few moments later.
Divisions winners, ಸ್ಟೇಟಲ್ಲಿ second place.
ಆದ್ರೆ ಈ ವರ್ಷ ನಮ್ಮ ಮಕ್ಕಳು ಚೆಸ್ಸಲ್ಲಿ ಸ್ಟೇಟಿಗೆ ಪಾರ್ಟಿಸಿಪೇಷನ್ ಮಾಡಿದ್ರು.
District first place, division third place.
ನಮ್ಮ 10th standard ಮಕ್ಕಳ ಈ ಬಯೋಲಾಜಿನಲ್ಲಿ ಬರೋ ಅಮೀಬಾಗಳಿದ್ದಂಗೆ ಅವರು ಒಂದತ್ರ ಕೂರಲ್ಲ, ಒಂದತ್ರ ನಿಂತ್ಕೊಳ್ಳಲ್ಲ. ಎಷ್ಟು ಇಂಟ್ರೆಸ್ಟ್ ನಮ್ಮ ಮಕ್ಕಳಿಗೆ ಅಂತಂದ್ರೆ, ಎಲ್ಲ ಮಕ್ಕಳು ಸ್ಟೂಡೆಂಟ್ಸ್ಗಳು ಬಂದು ಲೈಬ್ರರಿಗೆ ಬಂದ್ರೆ ನಮ್ಮ ಟೀಚರ್ಸ್ನೇ ಕಳಿಸ್ತಾ ಇದ್ದಾರೆ ನಮ್ಮ ಮಕ್ಕಳು. ಅಂತ ಅದ್ಭುತ ಪ್ರತಿಭೆಗಳು.
10th standard ಮಕ್ಕಳು ಸೈನ್ಸ್ ಪ್ರಾಜೆಕ್ಟ್ಗಳನ್ನು ಅಪ್ ಟು ಎರಡು ಸಲ ಸ್ಟೇಟ್ ಲೆವೆಲ್ ತೊಗೊಂಡೋಗಿದ್ದಾರೆ. ಅದೊಂದು ಭಾಳ ಖುಷಿ ವಿಚಾರ. ಜೊತೆಗೆ ಡಿ.ವಿ.ಎಸ್ ಶಾಲೆಯ ಸಂಸ್ಥೆಯನ್ನು ಕೂಡ ಇಡೀ ಕರ್ನಾಟಕದಲ್ಲಿ ಹೆಸರಾಗಿ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. All the best.
Opinion? ಹೇಳಿದ ಮಾತೇ ಕೇಳಲ್ಲ ರೀ.
ಸೀರಿಯಸ್ನೆಸ್ ಇಲ್ಲ ರೀ ಅವರಿಗೆ.
Irresponsible fellows.
Home work ಅಂತೂ ಮೊದಲೇ ಮಾಡಲ್ಲ.
10th ಮಕ್ಳ ಬಗ್ಗೆ ಹೇಳಬೇಕು ಅಂದರೆ, ಅವ್ರು ನನ್ನ ಫಸ್ಟ್ ಬ್ಯಾಚು, ತುಂಬ ನಾಟಿ ಫೆಲೋಸು, ಅಷ್ಟೇ ಟ್ಯಾಲೆಂಟೆಡ್ ಸಮೇತ ಇದ್ದಾರೆ. So all the best for your bright future and also for your upcoming examinations.
ನಮ್ಮ 10th standard ಮಕ್ಕಳ ನೋಡಿ, ಅವರು ಫಿಫ್ತ್ ಸ್ಟ್ಯಾಂಡರ್ಡ್ ಇದ್ದಾಗಿಂದನೂ ಅವ್ರ ಕ್ಲಾಸ್ ತಗೊಳ್ತಾನೆ ಬಂದಿದ್ದೀನಿ. ಎಷ್ಟು ತರಲೆಗಳಿದಾರೋ ಅಥವಾ ಎಷ್ಟು ನೆಗ್ಲಿಜೆನ್ಸಿ ಇದೆಯೋ ಅಷ್ಟೇ ಒಳ್ಳೆ ಮಕ್ಕಳು ಕೂಡ ಹೌದು. ಬರೀ ಅವರು ಓದೋದ್ರಲ್ಲಿ ಅಷ್ಟೇ ಅಲ್ಲ, ಸ್ಪೋರ್ಟ್ಸ್ ಇರ್ಬೋದು ಅಥವಾ ಸ್ಟೇಟ್ ಲೆವೆಲ್ವರೆಗೂ ಕ್ವಿಸ್ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಿರ್ಬೋದು, ಎಲ್ಲ ವಿಚಾರದಲ್ಲೂ ಗುಡ್ ಕ್ವಾಲಿಟೀಸ್ ಕೂಡ ಇದೆ. ಹಾಗಾಗಿ ಸೊ ನಮ್ಮ ಮಕ್ಕಳು ಎಲ್ಲೇ ಇರಲಿ, ಹೇಗೆ ಹೋಗ್ಲಿ, ಫ್ಯೂಚರಲ್ಲಿ ಅವರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ವಿಶ್ ಮಾಡ್ತಾ ಇದ್ದೀನಿ. All the best for your future and all the best for your examination.
ಎಲ್ಲ 10ನೇ ತರಗತಿಯ ವಿದ್ಯಾರ್ಥಿಗಳು ಸಹ ಮುಂಬರ್ತಕ್ಕಂಥ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶವನ್ನು ತೆಗೆದುಕೊಳ್ಳಿ. ಶಿಕ್ಷಣವನ್ನು ನೀಡಿರ್ತಕ್ಕಂತಹ ವಿದ್ಯಾಸಂಸ್ಥೆಗೂ, ಪೋಷಕರಿಗೂ ಹಾಗೂ ಶಿಕ್ಷಕರಿಗೂ ಸಹ ಒಳ್ಳೆಯ ಕೀರ್ತಿಯನ್ನು ತಂದರೆ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ಬಾಳಿ.
ಅದೇ 10th batch ನವರೇ ಈ ಸರಿ ನೋಡಿ ಎಷ್ಟು ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಅದೇ ಬ್ಯಾಚ್ ಹುಡುಗರೆ ಆರ್ಟ್ ಅಂಡ್ ಕ್ರಾಫ್ಟ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ವರ್ಕ್ ಮಾಡಿದ್ದಾರೆ. ತುಂಬಾ ಹೆಮ್ಮೆ ಆಗುತ್ತೆ ನನಗೂ ಈ ಬ್ಯಾಚ್ ಅಲ್ಲಿ ವರ್ಕ್ ಮಾಡಿರೋದು. All the best, my dear students.
ಬಗ್ಗೆ ಒಪಿನಿಯನ್? ಅಯ್ಯೋ, ಸಾಕಾಗೋಗಿದೆ. ಅವ್ರಿಗೆ ಎಷ್ಟು ಸತಿ ಗ್ರಾಮರ್ ಮಾಡಿದ್ರು ಅವ್ರು ಕಲಿಯಲ್ಲ, ಅದಾಗೋದಿಲ್ಲ. ಬೇಡ ಬಿಡಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀನಿ. ಇದು ಯಾವ ಜಾಗ ಗೊತ್ತಾ? ಅವತ್ತು ಬೇಜಾರಾಗಿ ಬಂದು ಕುತ್ಕೊಂಡ ಜಾಗ. ಇವತ್ತು ಹುಡುಗರು ಚೆನ್ನಾಗಿ ಓದ್ತಿದ್ದಾರೆ. ನನಗಂತೂ ಬಹಳ ಖುಷಿ ಆಯ್ತು. All the best.
ಏನೇ ಆಗಲಿ, ನಮ್ಮ ಶಾಲೆಯ 10ನೇ ತರಗತಿ ವಿದ್ಯಾರ್ಥಿಗಳು ಅತ್ಯದ್ಭುತವಾದಂಥ ವಿದ್ಯಾರ್ಥಿಗಳು. ಯಾಕಪ್ಪ ಅಂದರೆ ಅವ್ರು ಎಷ್ಟೇ ಕೀಟ್ಲೆ ಮಾಡಲಿ, ಏನೇ ಶಾಲೆಯಲ್ಲಿ ಏನೇ ತುಂಟಾಟಗಳನ್ನು ಆಡಿರಲಿ, ಅವರುಗಳು ಒಂದು ಒಳ್ಳೆಯ ಉತ್ತಮವಾದಂಥ ವಿದ್ಯಾರ್ಥಿಗಳಾಗಿದ್ದಾರೆ. ಜೊತೆಗೆ ನಮ್ಮ ಜೊತೆಗೆ ಅವಿನಾಭಾವವಾದಂಥ ಸಂಬಂಧಗಳನ್ನು ಹೊಂದಿದ್ದಾರೆ. ಅವ್ರ ಮುಂದಿನ ಜೀವನ ಬಹಳ ಸುಂದರವಾಗಿರಲಿ, ಸುಖಕರವಾಗಿರಲಿ. ಜೊತೆಗೆ ಅವ್ರಿಗೆ ಅವ್ರ ಜೀವನದಲ್ಲಿ ಎಲ್ಲ ಯಶಸ್ಸುಗಳು, ಅವರು ಅಂದ್ಕೊಂಡಿರ್ತಕ್ಕಂಥ ಎಲ್ಲ ಅಂಶಗಳು ಸಿಗಲಿ ಅಂತ ಹಾರೈಸಲಿಕ್ಕೆ ನಾನು ಬಯಸ್ತೀನಿ. Thank you.
ಮೊದಲು ನಮ್ಮ ವಿದ್ಯಾರ್ಥಿಗಳು SSLC exam ಬಗ್ಗೆ ಅಷ್ಟು ಕೇರ್ ಮಾಡ್ತಾ ಇರಲಿಲ್ಲ. ಈಗ SA 1 ಅರ್ಧ ವರ್ಷಕ್ಕೆ ಆದಮೇಲೆ ಈಗ ತುಂಬ ಚೆನ್ನಾಗಿ ಓದ್ತಾ ಇದ್ದಾರೆ, ತುಂಬ ಗಮನ ಹರಿಸಿ ಓದ್ತಾ ಇದ್ದಾರೆ. ಅವ್ರು ನೋಡಿದ್ರೆ, ಓದೋದು ನೋಡಿದ್ರೆ ಖುಷಿ ಆಗ್ತೈತೆ. ಚೆನ್ನಾಗಿ ಎಕ್ಸಾಮ್ ಚೆನ್ನಾಗಿ ಬರೀಲಿ. ಆಲ್ the best ಅವರ ಎಕ್ಸಾಮಿಗೆ.
ಹಲೋ, ಹಾಯ್ ಎವ್ರಿ ಒನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಮ್ಯಾಮ್ ತ್ರಿವೇಣಿ ಮ್ಯಾಮ್. ಬಹುಶಃ ನಾನು ನೆನಪಿದ್ದೀನೋ ಇಲ್ವೋ, ಇದ್ದೀನಿ ಅಂತ ಅನ್ಕೋತೀನಿ. ಮೊನ್ನೆ ತಾನೇ ನಿಮಗೆ ಎಲ್ಲ ಏಯ್ತ್ ಸ್ಟ್ಯಾಂಡರ್ಡ್ ಕ್ಲಾಸ್ ಮಾಡಿದ ನೆನಪಿದೆ. ಆಲ್ರೆಡಿ ನೀವು 10th exam face ಮಾಡೋಕ್ಕೆ ರೆಡಿ ಆಗಿದ್ದೀರಾ. ಈ ಟೈಮಲ್ಲಿ ನಾನು ನಿಮಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಚೆನ್ನಾಗಿ ಓದಿ, ಎಕ್ಸಾಮ್ಸ್ ಟೈಮಲ್ಲಿ ನರ್ವಸ್ ಆಗಲಿಲ್ದಂಗೆ ಹೆಲ್ದಿ ಕಾಂಪಿಟೇಷನ್ನಿಂದ ಚೆನ್ನಾಗೇ ಪ್ರಿಪೇರ್ ಆಗಿ ಎಕ್ಸಾಮ್ ಬರೀರಿ. ಆ್ಯಂಡ್ ಇನ್ನು ಏನು ಹೇಳ್ಬೇಕಂದ್ರೆ, DVS ಸಂಸ್ಥೆ ಇದು ನನಗೆ ಬರೀ ಸಂಸ್ಥೆ ಅಲ್ಲ, it's an emotion. And finally ಎಲ್ಲರಿಗೂ ನನ್ನ ಕಡೆಯಿಂದ 10th ಎಕ್ಸಾಮ್ಸ್ಗೆ all the very best. Prepare well and do well. Bye bye, miss you all.
Hi, my dear DVS students. Really, I didn't forget DVS school memories and DVS family. Yes, my dear students, I know your talent and your knowledge. So I hope definitely you will get a good score and good marks in upcoming SSLC examination. My dear students, one suggestion from me.
You will do hard work, definitely you will get a good score in SSLC examination. Really, I miss my dear students and DVS whole family.
Okay, ಹಂಗೆ ತೊಗೊಂಡ್ರೆ ಇದು ನಿಜವಾಗ್ಲೂ ಸಹ ಒಂದು ಒನ್ ಅಮಾಂಗ್ ಕಾಂಪಿಟೇಟಿವ್ ಸ್ಪಿರಿಟ್ ಇರೋಂತಹ ಬ್ಯಾಚ್ಗಳಲ್ಲಿ ಒಂದು. ಸ್ಪೆಷಲಿ ಲಾಸ್ಟ್ ಇಯರ್ ಕಂಪೇರ್ ಮಾಡಿದಾಗ ಗರ್ಲ್ಸ್ ಏನು ಭಾಳ ಕಾಂಪಿಟೇಷನ್ ಭಾರಿ ಜೋರಿದ್ದರು. ಬಟ್ ಈ ಸಲನೂ ಅದೇ ಥರ ಇದೆ. ಬಟ್ ಒಳ್ಳೆ ಬ್ಯಾಚು, ಆಮೇಲೆ ಭಾಳ ಒಬಿಡಿಯಂಟ್ ಸ್ಟೂಡೆಂಟ್ಸ್ ಇದ್ದರು. ಎಕ್ಸೆಪ್ಷನಲ್ ಒನ್ ಆರ್ ಟೂ ಬಿಟ್ಟರೆ ಎಂಟೈರ್ ಇಯರಲ್ಲಿ ಒಂದು ಸಣ್ಣ ತಲೆಬಿಸಿನೂ ಮಾಡದೆ ಚೆನ್ನಾಗಿ ಪಾಠ ಕೇಳಿದ್ದಾರೆ, ಭಾಳ ಚೆನ್ನಾಗಿ ಪ್ರಿಪೇರ್ ಆಗಿದ್ದಾರೆ. ಇವನ್ ಪ್ರಿಪರೇಟ್ರಿ ಪರ್ಫಾರ್ಮೆನ್ಸ್ ಎಲ್ಲ ನೋಡಿದಾಗ ಅರೌಂಡ್ 90% ರಿಸಲ್ಟ್ಸ್ ಇದೆ ಈಗಲೇ. ಹಾಗಾಗಿ ಯಾವುದೇ ಭಯ ಇಲ್ಲ, ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ ಈ ವರ್ಷವೂ ಸಹ. ಭಾಳ ಚೆನ್ನಾಗಿ, ಅಂದರೆ ಸ್ಪೆಷಲಿ ಹೇಳ್ಬೇಕಂದ್ರೆ ಪ್ರತಿ ವರ್ಷ ಒಂದೆರಡು ಮೂರು ಯಾವುದಾದ್ರೂ ಹೆಡ್ಲಾಂಗ್ ಸ್ಟೂಡೆಂಟ್ಸ್ ಇರ್ತಿದ್ರು. ಬಟ್ ಈ ಸಲ ಅಂತ ಯಾವುದೂ ಇಲ್ಲ. ಭಾಳ ಖುಷಿಯಿಂದ ಪಾಠ ಕೇಳ್ತಿದ್ರು, ಭಾಳ ಟೀಚರ್ಸ್ ಜೊತೆ ಅಡ್ಜಸ್ಟ್ ಆಗಿದ್ದಾರೆ. ಎಲ್ಲ ಅಂದರೆ ಒಳ್ಳೆ ಕಲಿಯೋಂಥ ಅಟ್ಮಾಸ್ಫಿಯರನ್ನು ಅವರೇ ಕ್ರಿಯೇಟ್ ಮಾಡಿಕೊಂಡ್ರು. ಹಾಗಾಗಿ ಟೀಚರ್ಸ್ ಎಲ್ಲ ಭಾಳ ಚೆನ್ನಾಗಿ ಅವರಿಗೆ ಅಡ್ಜಸ್ಟ್ ಆಗಿ ಪಾಠ ಮಾಡಿದ್ದಾರೆ. ಒಳ್ಳೆ ರಿಸಲ್ಟ್ ಬರುತ್ತೆ, no doubt. Dear students, specially you are facing examination from 21st of March. Just all the best for your coming examinations, and I am expecting at least many students this time will get out of out, and I am also expecting that you will break the previous record of 621.
Hi, ಎಲ್ಲ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಬರುವ ಎಕ್ಸಾಮ್ನಲ್ಲಿ ಉತ್ತಮವಾದ ಫಲಿತಾಂಶ ಸಿಗಲಿ ಅಂತ ಆಶಿಸುತ್ತಾ ಮತ್ತು ಅವರ ಫ್ಯೂಚರ್ ಏನು ಜರ್ನಿ ಇದೆ ಅದು ಸಂಸ್ಕಾರಯುತವಾಗಿ ಕೂಡಿರಲಿ ಮತ್ತು ಸಕ್ಸಸ್ಫುಲ್ ಲೈಫ್ ಸಿಗಲಿ ಅಂತ ಈ ಮುಖಾಂತರ ಅವರೆಲ್ಲರಿಗೂ ಹಾರೈಸ್ತೇನೆ. Thank you. Okay, all the best.
Student life is golden life ಅಂತ ಹೇಳ್ತಾರೆ. ಈ ಸ್ಕೂಲ್ ಲೈಫು ಮತ್ತೆ ನಿಮಗೆ ಸಿಗಲ್ಲ. ಇದನ್ನ ಚೆನ್ನಾಗಿ ಉಪಯೋಗಿಸ್ಕೊಂಡು ಎಕ್ಸಾಮ್ನ ಚೆನ್ನಾಗಿ ಅಟೆಂಡ್ ಮಾಡಿ, ಸ್ಕೂಲ್ಗೆ ಒಳ್ಳೆ ಹೆಸರು ತೊಗೊಂಬಂದು ಒಳ್ಳೆ ಸ್ಕೋರ್ ಮಾಡಿ. All the best for your exam and future.
This year, 10th batch has really impressed for us in all the program. Good luck to all of you in your future studies. All the best.
All the best.
All the best for your examination. All the best.
All the best. All the best.